ಅಜ್ಜಿ ಅಜ್ಜಿ, ನಾನು ಪಾಸ್ ಮಾಡ್ಬಿಟ್ಟೆ. ನನಗೆ ಆಶೀರ್ವಾದ ಮಾಡಜ್ಜಿ. ಆ ಆ
ದೇವ್ರು ನಿನಗೆ ಒಳ್ಳೇದ್ ಮಾಡ್ಲಿ.
ಅಯ್ಯೋ ಅಯ್ಯೋ, ಇದೇನ್ ಮಾಡ್ಬಿಟ್ಟೆ ಅಜ್ಜಿ? ಛೀ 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 ಛೀ.
ಬರೀ ಕಾಗ್ದ ತಾನೆ, ಅದನ್ ಬಿಸಾಕ್ ಬೇರೆ ತಗೋ.
ನಿನಗೇನ್ ಹೇಳಿ, ಏನಾದ್ರು ತಿಳ್ಕೊಂಡಿದ್ಯಾ ಇದನ್ನ? ನಾನು ಓದಿರೋದಕ್ಕೆ ಕೊಟ್ಟಿರೋ ಡಿಗ್ರಿ ಸರ್ಟಿಫಿಕೇಟ್ ಇದು.
ಆ, ನೀನ್ ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಓದಿದ್ದಕ್ಕೆ ಬರೀ ಈ ಕಾಗ್ದ ಕೊಟ್ರ?
ಅಯ್ಯೋ ಅಯ್ಯೋ, ಇದ್ರ ಬೆಲೆ ನಿನಗೇನ್ ಗೊತ್ತಾಗುತ್ತೆ? ಛೇ ಛೇ ಛೇ, ನಾನು ಇನ್ನೂ ಹೆಚ್ಚಿಗೆ ಓದಾಗ ಗೊತ್ತಾಗುತ್ತೆ. ನನ್ ಕರ್ಮ, ನನ್ ಕರ್ಮ.
ಅಯ್ಯೋ, ನನ್ ಕೈಲಿ ನಿನ್ನ ಓದ್ಸಕ್ಕಾಗಲ್ಲ, ಈಗ ಓದಿರೋದೇ ಸಾಕು.
ಛೀ ಛೀ ಛೀ. ಅಯ್ಯೋ ಅಜ್ಜಿ, ನನ್ ಸರ್ಟಿಫಿಕೇಟ್ ಎಲ್ಲ ಸಗಣಿ ಫಿಕೇಟ್ ಮಾಡ್ಬಿಟ್ಟಿಲ್ಲ ಅಜ್ಜಿ.
ಎಲ್ಲಾದ್ರೂ ಒಂದ್ ಕಡೆ ಕೆಲ್ಸ ಹುಡುಕಿ ಈ ಮುದ್ಕಿನ್ ಸಾಕ್ತೀಯಾ ಅಂತ ನಾನು ಆಸೆ ಪಟ್ರೆ ನೀನ್ ಇನ್ನೂ ಓದ್ತೀನಿ ಅಂತೀಯಲ್ಲೋ.
ನಾನು ಓದಿದ್ದೆಲ್ಲ ಹೊಳೆಲಿ ಹುಣಸೆಹಣ್ಣು ಸೇದಾಗ ಆಗೋಯ್ತು.
ನಾನ್ ಎಲ್ಲಿಂದ ದುಡ್ಡು ತರ್ಲಿ, ನಾನ್ ಎಲ್ಲಿಂದ ದುಡ್ಡು ತರ್ಲಿ?
ಏನ್ ಮಾಡ್ಲಿ ಈಗ? ಮತ್ತೆ ಅಳ್ತೀಯ ನೋಡು.
ಏನಜ್ಜೆ ಬೆಳ ಬೆಳಿಗ್ಗೆನೆ ಮನೆ ಮುಂದೆ ಕೂತ್ಕೊಂಡು ಗೊಳ ಅಂತ ಅಳ್ತಿದ್ಯಾ?
ಗೋಪಿ,
ಅಯ್ಯೋ
ನಮಸ್ತೆ.
ಪರೀಕ್ಷೆ ಏನಾಯ್ತು?
ಗೊಟಕಾಯ್ತು.
ಏಯ್ ಹೋಗಲ್ಲ, ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಮಾಡ್ದೆ ಮೇಷ್ಟ್ರೆ ನೋಡಿ.
ಮತ್ತೆ ಯಾಕೆ ಅಳ್ತಿದ್ದಾಳೆ?
ಓ ನೀವೇ ಕೇಳಿ.
ಅಯ್ಯೋ, ಅವನು ಓದಿದ್ ಸಾಲ್ದಂತೆ ಇನ್ನೂ ಓದ್ಬೇಕಂತೆ. ನಾನ್ ಎಲ್ಲಿಂದ ದುಡ್ಡು ತರ್ಲಿ, ನಾನ್ ಎಲ್ಲಿಂದ ತರ್ಲಿ?
ಗೋಪಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾನೆ, ಇನ್ನೂ ಓದ್ಲಿ, ಅದಕ್ಕೇನಂತೆ? ನಮ್ಮ ಹುಡುಗ ಓದಿ ಮುಂದೆ ಬಂದ್ರೆ ನಮ್ಮ ಊರಿಗೆ ಒಂದು ಒಳ್ಳೆ ಹೆಸರಲ್ವಾ?
ಅಯ್ಯೋ.
ಏಯ್, ನಿಜ ಹೇಳೆ, ನೆನ್ನೆ ನೀನು ಯಾಕೆ ಉರುಳು ಸೇವೆ ಮಾಡ್ದೆ?
ಈ ಒಂಟೆ ಗೊದ್ದಂಗೊಂದು ಒಂಟೆ ಗೊದ್ದಿ ಸಿಗ್ಲಿ ಅಂತ.
ಏಯ್ ಸಾಕ್ ಸುಮ್ನೆ ಇರೆ, ಯಾವಾಗ್ಲೂ ತಮಾಷೆನೆ.
ಅಕ್ಕ, ನಮ್ ಎತ್ತುಗಳು ಹೆಂಗೂ ಜೋರಾಗಿ ಓಡಲ್ಲ. ಈ ಒಂಟೆ ಗೊದ್ದಂಗೊಂದ್ ಮದ್ವೆ ಮಾಡಿ ಇವನು ಅವನ ಹೆಂಡತಿನ ನೊಗ ಕಟ್ ಓಡ್ಸಿದ್ರೆ ಗಾಡಿ ಎಷ್ಟ್ ಜೋರಾಗಿ ಓಡುತ್ತೆ ಗೊತ್ತಾ?
ಏನ್ರಮ್ಮ, ನಿಮ್ಗೆ ಏನಾದ್ರು ಬುದ್ಧಿಗಿದ್ದಿ ಇದೆಯಾ? ವಯಸ್ಸಿಗೆ ಬಂದಿದ್ದೀವಿ ಅಂತ ಊರಿಗೆಲ್ಲ ಡಂಗೂರ ಬಾರಿಸ್ತಿದ್ದೀರಲ್ಲ, ಊರ್ ಜನ ಎಲ್ಲ ನನ್ನ ಬಗ್ಗೆ ಏನ್ ತಿಳ್ಕೋಬೇಕು? ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ತಾ ಇದ್ದೀರಾ? ಏನಮ್ಮ, ನೀವು ಬೇಕಾದ್ರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಾನು ಬೇಡ ಅಂತೀನ? ಇವಳನ್ನ ಕರ್ಕೊಂಡು ಹೋಗಿದ್ದು
ಇದೇನಪ್ಪ ಹೆಂಗ್ ಕೇಳ್ತೀಯಾ? ನಾನ್ ದೇವಸ್ಥಾನಕ್ಕೆ ಹೋಗಿದ್ದು ನಿಂಗೋಸ್ಕರ.
ನನಗೋಸ್ಕರ? ಯಾಕೆ?
ನಿಂಗೆ ಎರಡನೇ ಮದ್ವೆ ಆಗ್ಲಿ ಅಂತ ದೇವ್ರನ್ನ ಕೇಳ್ಕೊಳಕ್ಕೆ.
ಏ ತುಂಟಿ, ನೀನ್ ಬರ್ತಾ ಬರ್ತಾ ಮಾತು ಜಾಸ್ತಿ ಆಡ್ತಾ ಇದೀಯಾ. ನಿನ್ನ ನಿನ್ನ ತೆಗಿಯವ ನೀನ್ ಈ ಕಡೆ. ಸುಮಾ, ತಾಯಿ ಇಲ್ದೇ ಇರೋ ಮಕ್ಕಳು ಅಂತ ನಿಮ್ಮನ್ನೆಲ್ಲ ತುಂಬಾ ಪ್ರೀತಿಯಿಂದ ಸಾಕಿದ್ದೀನಿ. ನಿನ್ಗೊಂದು ಮದುವೆ ಅಂತ ಮಾಡಿ ನನ್ನ ಜವಾಬ್ದಾರಿ ಕಳ್ಕೊಳ್ಳೋಣ ಅಂತಂದ್ರೆ ಇರೋ ಮಕ್ಕಳು ನೋಡ್ಕೊಳ್ಳೋದಕ್ಕೆ ಯಾರು ಇರಲ್ವಲ್ಲ ಅಂತ ನಾನು ಇಷ್ಟು ದಿವಸ ಸುಮ್ಮನಿದ್ದೆ. ಈಗ ನನ್ನ ಕರ್ತವ್ಯ ನನಗೆ ಅರ್ಥವಾಗ್ತಿದ್ಯಮ್ಮ. ನೀನೇನು ಯೋಚನೆ ಮಾಡಬೇಡ, ಆದಷ್ಟು ಬೇಗ ಒಳ್ಳೆ ಕಡೆ ಸಂಬಂಧ ನೋಡಿ ನಿನಗೆ ಮದುವೆ ಮಾಡ್ತೀನಿ.
ಜಯ, ಜಯ, ಜಯ,
ಏ, ಯಾಕೆ ಹಾಕೋತಾ ಇದೀಯಾ? ಭೂಕಂಪ ಏನಾದ್ರೂ ಆಗೋಯ್ತಾ?
ನನ್ ಮನಸ್ಸಲ್ಲಿ ಆಯ್ತು ಅಂತ ಹೇಳಕ್ಕೆ ಬಂದಿದ್ದು. ಮನೇಲಿ ಯಾರು ಇಲ್ವಾ?
ಯಾರು ಇಲ್ಲ. ಅದೇನ್ ಹೇಳೆ?
ಬಾ ಹಿತ್ಲಿಗೋಗೋಣ.
ಬಂದ ತಕ್ಷಣ ಒಂದಕ್ಕೆ ಅವಸರ ಆಗೋಯ್ತಾ?
ಅದಕ್ಕಲ್ವೇ ಒಂದು ಗುಟ್ಟಾದ ವಿಷಯ. ಹಿತ್ಲಿಗೋಗಿ ಸೀಕ್ರೆಟ್ ಆಗಿ ಮಾತಾಡೋಣ.
ಅದೇನ್ ಹೇಳೆ?
ನೋಡು, ಯಾರಿಗೂ ಹೇಳ್ಬಾರ್ದು.
ಹೇಳಲ್ಲ ಹೇಳೆ.
ಹೇಳ
ಹೇಳೆ
ಹೇಳೇ ಬಿಡ್ಲಾ?
ಹೇಳೆ ಅಂದ್ರೆ
ನೋಡು, ಇಲ್ಲಿ ಬೇಡ, ಆ ಹಳೆ ಮನೆಗೂ ಹೇಳ್ತೀನಿ ಬಾ. ಏನಿಲ್ಲ, ಅದು ಅದು ಬಂದು ನಮ್ ತಂದೆ ನನ್ ಕಣ್ಣು ನೋಡ್ತಾರಂತೆ.
ಬಂದು ಏ ಥತ್, ಇದನ್ ಹೇಳಕ್ ಇಷ್ಟೊತ್ ಬೇಕಾಯ್ತಾ? ನೀನ್ ತಗೊಂಡೋಗಿ ಜೋಳದ ಕಡ್ಡಿ ಹೊಲದಲ್ಲಿ ದೃಷ್ಟಿ ಬೊಂಬೆ ತರ ನಿಲ್ಲಿಸ್ಬೇಕು.
ಬೇಕಾದ್ರೆ ನೀನೇ ಹೋಗಿ ನಿಂತ್ಕೋ, ಮಡಕೆ ಒಂದ್ ಹಾಕೊಂಡ್ರೆ ಸಾಕು.
ಸುಮ್ನಿರೆ ಸಾಕು.
ಜಯ, ನನ್ ಯಾಕೋ ಭಯವಾಗ್ತಿದೆ ಕಣೆ.
ಭಯ ಪಡೋ ಅಂತದೇ ಇದ್ರಲ್ಲಿ?
ಬರೋ ಗಂಡು ಹೇಗಿರ್ತಾನೋ ಏನೋ ಅಂತ.
ನೋಡೆ, ಅದೆಂಥ ಗಂಡೆ ಬಂದ್ರೂ ಸರಿ, ಆದ್ರೆ ಮೂರ್ ಪಾಯಿಂಟ್ ಮಾತ್ರ ಜ್ಞಾಪಕ ಇಟ್ಕೋ.
ಏನೇ ಅದು?
ಪಾಯಿಂಟ್ ನಂಬರ್ ಒನ್, ನಮಗ್ ಬರೋ ಗಂಡು ನಮ್ ಕಣ್ಣಗ್ ಮಾತ್ರ ಚೆನ್ನಾಗ್ ಕಾಣ್ಬೇಕು.
ಅದೇಗ್ ಸಾಧ್ಯ? ಬರೋ ಗಂಡನ್ನ ನಮ್ ತಂದೆ ನನ್ ತಂಗಿ ಎಲ್ಲರೂ ನೋಡಿ ಮೆಚ್ಕೋಬೇಡ್ವಾ?
ನಿಮ್ ತಂದೆ ನೋಡಿ ಮೆಚ್ಕೊಂಡ್ರೆ ಪರವಾಗಿಲ್ಲ, ಆದ್ರೆ ನಿಮ್ ತಂಗಿದಿರಂತೂ ಮೆಚ್ಚಲೇಬಾರ್ದು.
ಯಾಕೆ?
ಈಗಿನ ಕಾಲದ ಹುಡುಗರ್ನ ಏನು ಅಂತ ತಿಳ್ಕೊಂಡಿದೀಯಾ? ಹೆಂಡತಿ ಆ ಕಡೆ ಹೋದ್ರೆ ಸಾಕು, ಈ ಕಡೆ ನಾದ್ನೀರ್ನ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾರೆ.
ಛೀ, ಹೋಗಿ.
ಈಗ ಪಾಯಿಂಟ್ ನಂಬರ್ ಟೂ, ಗಂಡು ನಮ್ಗಿಂತಲೂ ಜಾಸ್ತಿ ಓದಿರ್ಬೇಕು.
ಏಕೆ, ನಾವು ಅವ್ರಿಗಿಂತ ಜಾಸ್ತಿ ಓದ್ಬಿಡ್ತೀವಿ ಅಂತ ಭಯನಾ?
ಹಾಗಲ್ಲ ಕಣೆ, ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಬುದ್ಧಿವಂತಿಕೆಯಿಂದ ಇರ್ತಾನೆ, ಹಣಕಾಸು ಜೋಪಾನ ಮಾಡ್ತಾನೆ. ಓದಿರೋದ್ರಿಂದ ಈ ಲವ್ವು ಗಿವ್ವು ಎಲ್ಲ ಐಟಮು ಗೊತ್ತಿರುತ್ತೆ. ಹೆಂಡತಿನ ಮೃದುವಾಗಿ ಹ್ಯಾಂಡಲ್ ಮಾಡ್ತಾನೆ. ಈಗ ಪಾಯಿಂಟ್ ನಂಬರ್ ತ್ರೀ, ಗಂಡ ಆದವನು ನಮ್ಮ ಮನ್ಸನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಹೋಗೋ ತರ ಇರ್ಬೇಕು. ಒಂದೊಂದ್ಸಲ ನಾವು ಮುನಿಸ್ಕೊಂಡು ಪಾತ್ರೆಗಳನ್ನೆಲ್ಲ ಎತ್ ಬಿಸಾಕಿ ಸದ್ದಿಲ್ದೆ ಮಲಗ್ಬಿಡ್ತೀವಿ. ಆಗ ಗಂಡ ತನ್ನ ಆರನೇ ಇಂದ್ರಿಯದಿಂದ ಇಲ್ಲಿ ಏನ್ ನಡೆದಿದೆ ಅಂತ ತಿಳಿದು ನಮ್ ಹತ್ರ ಬಂದು ಅವನೇ ನಮ್ ತಲೆಗೆ ಅಮೃತಾಂಜನ ತಿಕ್ಬೇಕು. ಒಂದೊಂದ್ಸಲ ಅಡ್ಗೆನೂ ಅವನೇ ಮಾಡ್ಬೇಕು, ನಮ್ ಹಳೆ ಸೀರೆನೂ ಒಕ್ಕೊಡ್ಬೇಕು. ಒಂದ್ ವೇಳೆ ಗಂಡ ಏನಾದ್ರೂ ಒರಟ ಸಿಕ್ಬಿಟ್ಟ ಅಂತ ಇಟ್ಕೋ, ಆಗ ನಾವ್ ನಿಜವಾಗ್ಲೂ ಕಾಯಿಲೆಯಿಂದ ಮಲಗಿದ್ರು ಒತ್ತೆಬ್ಸಿ ಊಟಕ್ಕಿಡಲೆ ಅಂತಾನೆ. ಅವನ್ ಹತ್ರ ನಮ್ಮ ಆಟ ಏನೂ ನಡೆಯಲ್ಲ. ಅದಕ್ಕೆ ಸುಮನ ಹೇಳಿದ್ದು, ಎಂಥ ಗಂಡೆ ಬರ್ಲಿ ಈ ಮೂರ್ ಪಾಯಿಂಟ್ ಮಾತ್ರ ಜ್ಞಾಪಕ ಇಟ್ಕೋ.
ಹಾ, ಏನೇ ಗೋಪಿ ಇಲ್ಲಿ ನಿಂತು ಬಿಟ್ಟೆ?
ಏನಿಲ್ಲ ಮೇಷ್ಟ್ರೆ, ಹಾಗೆ ಸ್ವಲ್ಪ ಪ್ರಕೃತಿ ಸೌಂದರ್ಯ ನೋಡ್ತಾ ಇದ್ದೆ.
ಇನ್ಮೇಲೆ ದಿನಾ ನೋಡ್ವಿ ಅಂತೆ, ಸ್ವಲ್ಪ ಕೆಲಸ ಇದೆ ಬಾ.
ಪರವಾಗಿಲ್ಲ, ನೀವು ಸ್ವಲ್ಪ ಮುಂದೆ ಹೋಗಿ, ನಾನು ಆಮೇಲೆ ಬರ್ತೀನಿ. ಹಾ,
ಯಾಕೆ ನಾನು ಕರೆದ ತಕ್ಷಣ ಬರೋಕ್ಕಾಗಲ್ವಾ?
ಇಲ್ಲ ಮೇಷ್ಟ್ರೆ, ನೀ ನನ್ಗೆ ಸ್ವಲ್ಪ ಅದು ಇದು ನೀವು ಹೊರಡಿ.
ಓಹೋ, ಅದಾ, ಆಯ್ತು, ನಾ ಮುಂದೆ ಹೋಗ್ತೀನಿ, ಬೇಗ ಬಾ.
ಹಾ ಆಯ್ತು, ನಮಸ್ಕಾರ. ಹಾ,
ಹ್ಮ್, ನಮಸ್ಕಾರ ಎಂ ಎಲ್ ಎ ಸಾಹೇಬ್ರಿಗೆ.
ನಮಸ್ಕಾರ.
ಎಕ್ಸ್ ಎಂ ಎಲ್ ಎ ಅಂತ ಕರೀರಿ, ಎಂ ಎಲ್ ಎ ಅಂತ ಕರೆದು ನಾನು ಹೊಟ್ಟೆ ಯಾಕೆ ಉರಿಸ್ತಾ ಇದ್ದೀರಾ? ಏನ್ ಬಂದ್ ವಿಷಯ?
ನಮ್ ಗೋಪಿನ ಮುಂದಕ್ಕೆ ಓದ್ಸೋಣ ಅಂತಿದ್ದೀವಿ, ಅದಕ್ಕೆ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದ್ವಿ.
ಈಗ ನನ್ನ ಕೈಲಿ ಏನೂ ಆಗಲ್ಲ. ಹಿಂದೆ ಆಗಿದ್ರೆ ಎಂ ಎಲ್ ಎ ಆಗಿದ್ದೆ, ನನ್ನ ಮಾತು ಕೇಳ್ತಾ ಇದ್ರು. ಈಗ ನನ್ನ ಮಾತು ಯಾರು ಕೇಳಲ್ವಲ್ಲ.
ಅಲ್ಲ ಸರ್, ನೀವು ಸ್ವಲ್ಪ ದೊಡ್ಡ ಮನ್ಸು ಮಾಡಿ.
ಅಯ್ಯೋ ಅಯ್ಯೋ
ಅಯ್ಯೋ ಸ್ವಲ್ಪ ಸುಮ್ಮನಿರಕ್ಕ, ಇನ್ನೇನ್ ಮುಳ್ ಬಂದ್ಬಿಡ್ತು.
ಅಯ್ಯೋ ಮೆತ್ಗೆ.
ನಿಮಗೇನು ಬುದ್ಧಿ ಗಿದ್ದಿ ಇದೆಯಾ? ಹೊರಗಡೆ ನಾಲ್ಕು ಜನ ಗಂಡಸರು ಕೂತ್ಕೊಂಡು ಮಾತಾಡ್ತಾ ಇದ್ರೆ ಮೌನವಾಗಿರದೆ ಬಂದವ್ರ ಮುಂದೆ ನನ್ನ ಮಾನ ಕಳೀತಾ ಇದ್ದೀರಾ? ಏನೇ ಇಣ್ಕಿ ಇಣ್ಕಿ ನೋಡ್ತಾ ಇದೀಯಾ? ಅಲ್ಲೇನ್ ಕೋತಿ ಗೀತಿ ಕುಣಿತಾ ಇದೀಯಾ?
ಅಲ್ಲ ಸರ್, ಒಳಗಡೆ ಯಾರೋ ಕೂಗದ ಹಾಗಾಯ್ತಲ್ಲ ಅದಕ್ಕೆ.
ಯಾರಾದ್ರೂ ಕೂತ್ಕೊಳ್ಳಿ, ಬಗ್ ನೋಡೋ ಬಿಸ್ನೆಸ್ ಬಿಟ್ಬಿಡು.
ಸರಿ ಸರ್.
ಏನ್ರಿ ಮೇಷ್ಟ್ರ ವಿಷಯ?
ಅದೇ ನಮ್ ಗೋಪಿ ಮುಂದಕ್ಕೆ ಹೋದ ವಿಷಯ.
ಆಗ್ಲೇ ಹೇಳದ್ನಲ್ಲ, ಅದೆಲ್ಲ ನನ್ನ ಕೈಲಿ ಆಗೋದಿಲ್ಲ ಅಂತ.
ಅಲ್ಲ, ನೀವೇ ಹೀಗಂದ್ರೆ ಹೇಗೆ?
ಓ, ಇವನು ಓದ್ ಉದ್ಧಾರ ಆಗದ ಅಷ್ಟರಲ್ಲೇ ಇದೆ. ಎಲ್ಲಾದ್ರೂ ಗೊಬ್ಬರ ಗಿಬ್ಬರ ಹೊರಕ್ ಹೋಗ್ಲಿ, ನನಗೆ ಬೇಕಾದಷ್ಟು ಕೆಲಸ ಇದೆ, ಟೈಮ್ ಇಲ್ಲ, ಹೋಗ್ರಿ ಹೋಗ್ರಿ. ಓ
Sir sir sir
Gopi, ಅದಕ್ಕೆ ಯಾಕೆ ಅಷ್ಟು ಯೋಚನೆ ಮಾಡ್ತಿದ್ಯಾ? ನಾನಿದ್ದೀನಿ ಬಾ.
ಅಯ್ಯೋ.
ಏನೇ ಸುಮಾ, ನಿನ್ನೆ ಕಾಲ್ಗೆ ಮುಳ್ಳ್ಯಾಕ್ ಚುಚ್ಕೊಳ್ತು?
ಚಪ್ಪಲಿ ಹಾಕಿರ್ಲಿಲ್ಲ ಅದಕ್ಕೆ.
ಏ ತಲೆಹರಟೆ, ಸ್ವಲ್ಪ ಬಾಯಿ ಮುಚ್ಕೊಂಡ್ ಬರ್ತೀಯಾ?
ನಾನಲ್ಲ ತಲೆ ಹಟ್ಟಿ, ನೀನು
ಏಯ್ ಸಾಕ್, ಸುಮ್ನೆ ಇದೆ.
ತಗೋ ಅಕ್ಕ. ಆ ಆ ಎಷ್ಟು ತಣ್ಣಗಿದೆ ನೀರು.
ಏಯ್
ಆ,
ಏನೇ
ಅಲ್ಲಿ
ಏ, ಅವ್ನು ಹೇಳೋದಕ್ಕಿಂತ ಮುಂಚೆ ಬೇಗ ಬೇಗ ಸ್ನಾನ ಮಾಡಿ ಇಲ್ಲಿಂದ ಜಾಗ ಖಾಲಿ ಮಾಡೋಣ ಕಣೆ.
ಈಗೇನೇ ಮಾಡೋದು?
ನೀವು ಬೇಕಾದ್ರೆ ಹೋಗಿ, ನಂಗೆ ನಾಚಿಕೆ ಆಗುತ್ತೆ. ಅವ್ನು ಹೋಗೋವರೆಗೂ ನಾನು ಹಿಂಗೇ ಇರ್ತೀನಿ.
ಆಹಾಹಾ, ದೊಡ್ಡ ಹೆಂಗಸು ಇವಳು.
ಹೆಂಗಸರು ಸ್ನಾನ ಮಾಡೋ ಜಾಗದಲ್ಲಿ ಇವನ್ಗೇನೆ ಕೆಲ್ಸ?
ಏನಕ್ ನೋಡೋ ಕೆಲ್ಸ? ನಾಚಿಕೆ ಇಲ್ದವು, ನಾಚಿಕೆ ಇಲ್ದವು.
ಇವನ್ಗೇನಾದ್ರೂ ಬುದ್ಧಿ ಕಲ್ಸ್ಬೇಕಣೆ.
ಹಾ, ಒಂದ್ ಐಡಿಯಾ.
ಏನು
ಏನು?
ಗೋವಿಂದ ಗೋ.
ಯಾರು ನನ್ನ ನೀರಿಗೆ ತಳ್ಳಿದ್ದು?
ನಾವೇ ಭಾರತೀಯ ಸ್ತ್ರೀಯರು.
ಅಮ್ಮ ನಾರಿ ಮಣಿಗಳೇ, ನಾನು ಏನ್ ತಪ್ಪು ಮಾಡ್ದೆ ಅಂತ ನನ್ಗೆ ಶಿಕ್ಷೆ ಕೊಟ್ರಿ?
ಹೆಂಗಸರು ಸ್ನಾನ ಮಾಡೋ ಜಾಗದಲ್ಲಿ ನಿಮ್ಗೇನ್ ಕೆಲ್ಸ?
ಬಗ್ನೋಡೋ ಕೆಲ್ಸ.
ಅಮ್ಮ ವಿವಿಧ ಭಾರತಿ, ಒಂದು ಮಾತು ಮೊದಲೇ ಹೇಳಿದ್ರೆ ನಾನೇ ಮರ್ಯಾದೆಯಿಂದ ಎದ್ದು ಹೋಗ್ತಿದ್ನಲ್ಲ.
ಎದ್ದೋಗಿ ಮತ್ತೆ ಬಂದು ಇಣಕ್ ನೋಡ್ತಿದ್ಯಲ್ಲ.
ನಾನೇನಂತ ಸಣ್ಣ ಮನುಷ್ಯ ಅಲ್ಲ.
ಹಾ, ಎಲ್ಲಾ ಗಂಡಸರು ಹೀಗೆ ಹೇಳೋದು.
ಆಯ್ತು, ಹಾಗೆ ಅನ್ಕೊಳ್ಳಿ. ನೀವೆಲ್ಲ ಪರ್ಮಿಷನ್ ಕೊಟ್ರೆ ನನ್ನ ಅಂಗಿ ಇಲ್ಲೇ ಒಕ್ಕೊಂಡು ಹೋಗ್ಬೋದಾ?
ಕಣ್ಮುಚ್ ಬೀಳೋದ್ರಲ್ಲ ಕೆಲ್ಸ ಮಾಡ್ಬೇಕು.
Thank you, thank you, thank you.
ನೋಡಿ, ನಿನ್ನ ಮೊದಲನೇ ಸಲ ಸ್ಕೂಲಿಗೆ ಸೇರ್ಸೋ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮೇಷ್ಟ್ರೇನಾದ್ರೂ ಯಾಕೆ ಬಂದೆ ಪುಟ್ಟಿ ಅಂದ್ರೆ ಏನ್ ಹೇಳ್ತೀಯಾ?
ನಿಮ್ಗೆ ಪಾಠ ಹೇಳ್ಕೊಡಕ್ ಬಂದೆ ಅಂತೀನಿ.
ಹಾಗೇನಾದ್ರೂ ಹೇಳಿದ್ರೆ ನಿನ್ನ ಹಲ್ಲು ಉದುರಿಸ್ಬಿಡ್ತೀನಿ.
ಮೇಷ್ಟ್ರೇನಾದ್ರೂ ಹೊಡೆದು ಬಡ್ದು ಮಾಡಿದ್ರೆ ಈ ಸ್ಲೇಟು ಬಳ್ಕದಿಂದಲೇ ಹೊಡೆದ್ಬಿಟ್ ಬರ್ತೀನಿ.
ನೋಡು, ಹಾಗೆಲ್ಲ ಮಾತಾಡ್ಬಾರ್ದು, ಬಾ ಹೋಗೋಣ.
ಹ್ಮ್. ಅಕ್ಕ ಅಕ್ಕ ಅಲ್ಲಿ ನೋಡು,
ಹ್ಮ್.
ನಿಂತ್ಕೊಳ್ರಿ. ಈ ಸೋಮಾರಿ ನಮ್ ಮುಂದೆ ಇಲ್ಲ ಹಿಂದೆ, ಹಿಂದೆ ಇಲ್ಲ ಮುಂದೆ, ಮರದ ಮೇಲೆ ಒಂದ್ ಬಿಟ್ಟು ಎಲ್ಲಾ ಕಡೆ ಸಿಗ್ತಾನೆ.
ಏಯ್, ಹಾಗೆಲ್ಲ ಮಾತಾಡ್ಬಾರ್ದು. ಈಗ ಅವ್ರ ಮುಂದೆ ಸದ್ದು ಮಾಡದೆ ತಲೆ ತೆಗೆಸ್ಕೊಂಡು ನಡಿಬೇಕು, ಗೊತ್ತಾಯ್ತಾ?
ಹ್ಮ್.
ಎಲ್ಲಿ ತಲೆ ತೆಗ್ಸು?
ನೀನು ತಗ್ಸು,
ಹ್ಮ್, ಈಗ ಸ್ಕೂಲ್ ಸಿಗೋರ್ಗು ಹೀಗೆ ಬರ್ಬೇಕು.
ನೀನು ಅಷ್ಟ್, ನೀನು ನಡಿ.
ಹ್ಮ್, ನಡಿ. ಹ್ಮ್.
ಏ ಥತ್!
ಆ
ನಾಚಿಕೆ ಇಲ್ದವ್ರು ನಾಚಿಕೆ ಇಲ್ದವ್ರು ತಲೆ ತಗ್ಸ್ ನಡಿ ಅಂತ ಹೇಳ್ಬಿಟ್ಟು ನೀನೇ ತಲೆ ಎಸ್ ನೋಡ್ತಿದ್ಯಾ?
ಏಯ್, ಬಾರೆ ಸಾಕು.